ಸಂತೋಷ ಅಂದ್ರೆ ಲೆಕ್ಕ ಹೇಗೆ ಅಂತ ಹೇಳ್ಕೊಟ್ರು. ಈಗ ನಾನು ನೈತಿಕವಾಗಿ ಮಕ್ಕಳಿಗೆ ಹೇಗೆ ಇದನ್ನು ಹೇಳ್ಬೋದು ಅಂತ, ನೈತಿಕವಾಗಿ ಮಕ್ಕಳಿಗೆ ಚಿಹ್ನೆಗಳನ್ನು ಬಳಸ್ಕೊಂಡು ನೈತಿಕವಾಗಿ ಮಕ್ಕಳಿಗೆ ಹೇಗೆ ಹೇಳ್ಬೋದು ಅಂತ. ಇಲ್ಲ, ನಾನು ಪ್ಲಸ್ ಬರ್ತೀನಿ, ಒಂದು ಸೆಕೆಂಡ್. ಪ್ಲಸ್ ಇದನ್ನ ಮೊದಲೇ ಪ್ಲಸ್ ಮಾಡಬೇಕು. ಓಕೆ, ಇನ್ನೊಂದು ಮೈನಸ್ ಮಾಡಬಾರ್ದು. ಓಕೆ, ನೆಕ್ಸ್ಟ್ ಇಲ್ಲಿ ಉತ್ತರ ಬರುತ್ತಲ್ಲ, ಉತ್ತರಕ್ಕೆ ಈ ಪ್ಲಸ್ ಅಂದ್ರೆ ಒಳ್ಳೇದಾಗುತ್ತೆ.
ಒಳ್ಳೇದಾಗತ್ತೆ, ಹಾಂ.
ಏನೋ ಒಂದು ಹೇಳ್ತಾ ಇದಾರೆ.
ಓಕೆ, ಈ ಕಡೆ ಉತ್ತರ ಬರುತ್ತಲ್ಲ, ಅದು ಪ್ಲಸ್ ಅಂದ್ರೆ ಒಳ್ಳೇದಾಗುತ್ತೆ, ಮೈನಸ್ ಅಂದ್ರೆ
ಒಳ್ಳೇದಾಗಲ್ಲ.
Moral on the basis of moral education ಇದು.
ಕೆಟ್ಟದಾಗತ್ತೆ. ಕೆಟ್ಟದಾಗುತ್ತೆ, ಇಲ್ಲ, ಒಳ್ಳೇದಾಗಲ್ಲ.
ಅದಕ್ಕೆ ಮಾರಲ್ ಎಜುಕೇಶನ್ ಅಂತ ಹೇಳ್ತಾರೆ. ಓಕೆ, ಒಂದನೇ ಕಂಡೀಷನ್ ಏನು ಸರ್? ಪ್ಲಸ್ ಇಂಟು ಪ್ಲಸ್. ಒಳ್ಳೇದನ್ನ ಮಾಡಿದ್ರೆ
ಒಳ್ಳೇದೇ ಆಗುತ್ತೆ.
ಒಳ್ಳೇದನ್ನ ಮಾಡಬೇಕು.
ಮಾಡಬೇಕು, ಮಾಡಬೇಕು, ಮಾಡಬೇಕು.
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 ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ.
ಓಕೆ, ಇದು ಪ್ಲಸ್ ಇದೆ, ಸಾರಿ, ಈ ಪ್ಲಸ್ ಬರ್ತಿದ್ದೆ. ಇದು ಒಳ್ಳೇದು.
ಮಾಡಬಾರ್ದು.
ಇದು ಒಳ್ಳೇದು, ಇದು ಮಾಡಬೇಕು.
ಮಾಡ್ಬೇಕು.
ಹಾಂ.
ಒಳ್ಳೇದು.
ಮಾಡೋದು.
ಮಾಡಬೇಕು. ಒಳ್ಳೇದನ್ನ ಮಾಡಿದ್ರೆ ಸರ್?
ಒಳ್ಳೇದಾಗತ್ತೆ. ಒಳ್ಳೇದಾಗತ್ತೆ.
Answer is
plus.
Okay, ಎರಡನೇ ಕಂಡೀಷನ್.
ಮಾಡಬಾರ್ದು.
ಪ್ಲಸ್ ಇಂಟು ಮೈನಸ್. ನೋಡ್ರಿ, ಒಳ್ಳೇದನ್ನ ಮಾಡಲಿಲ್ಲ ಅಂದ್ರೆ, ಮಾಡಿದ್ರೆ?
ಮಾಡಲಿಲ್ಲ ಅಂದ್ರೆ.
ಹೇಳ್ರಿ. ಅಲ್ಲ, ನಾನು ನಿಮ್ಗೆ ಎಲ್ರಿಗೂ ಅಟೆನ್ಷನ್ ಇಲ್ಲಿ ಅಂತ ಚೆಕ್ ಮಾಡಕ್ಕೆ. ಒಳ್ಳೇದು ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ?
ಕೆಟ್ಟದಾಗ್ತದೆ.
ಕೆಟ್ಟದಾಗ, ಸರಿನಾ? ನೆಕ್ಸ್ಟ್ ಮೂರನೇ condition sir, minus into plus same. ಕೆಟ್ಟದನ್ನ
ಮಾಡಿದ್ರೆ ಕೆಟ್ಟದಾಗ್ತದೆ.
ಏನಾಗುತ್ತೆ?
ಈ ಮೈನಸ್ ಲಾಸ್ಟಿಗೆ ಐತೆ ನೋಡ್ರಿ.
ಸರಿ ಸರ್.
ಲಾಸ್ಟ್ ಐತೆ, ಲಾಸ್ಟ್ ಐತೆ ನೋಡ್ರಿ ಸರ್. ಲಾಸ್ಟ್ ಅಂತ ಲಾಸ್ಟ್ ಅಂತ ಐತೆ ನೋಡ್ರಿ ಈಗ.
ಕೆಟ್ಟದಾ? ಸರ್, ಮೈನಸ್ ಅಂದ್ರೆ ಕೆಟ್ಟದ್ದು.
ಹ್ಞೂ ಸರ್.
ಮಾಡಿದ್ರೆ?
ಹ್ಞೂ ಸರ್.
ಕೆಟ್ಟದ್ದು ಮಾಡಿದ್ರೆ ಏನಾಗುತ್ತೆ?
ಕೆಟ್ಟದಾಗ.
ಸರ್, ಸರ್, ಅದಕ್ಕೆ ನೀವು attention ಇಲ್ಲ ನಿಮ್ದು.
Sir, next, next sir, next sir.
Answer is ಇಲ್ಲಿ.
Last, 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 last. ಹ್ಞೂ ಸರ್, ಲಾಸ್ಟ್ ಲಾಸ್ಟ್. Minus sir, minus into minus.
ಬಹಳ ಸ್ಪಷ್ಟ ತಿಳ್ಕೊಂಬಿಡ್ರಿ. ಇಲ್ಲಿ ಒಂದ್ ಕಡೆ ಒಳ್ಳೇದು, ಪ್ಲಸ್ ಅಂದ್ರೆ ಒಳ್ಳೇದು. ಓಕೆ, ಇಲ್ಲಿ ಮಾಡಬೇಕು ಅಂದ್ರೆ ಪ್ಲಸ್.
ಮಾಡಬಾರ್ದು ಅಂದ್ರೆ ಮೈನಸ್. ಹ್ಞೂ ಸರ್.
ಆಯ್ತಾ? ಇಲ್ಲಿ ಪ್ಲಸ್ ಅಂದ್ರೆ ಒಳ್ಳೇದು, ಮೈನಸ್ ಅಂದ್ರೆ ಕೆಟ್ಟದ್ದು.
ಹ್ಞೂ ಸರ್, ಲಾಸ್ಟ್ ಲಾಸ್ಟ್.
But ಇದು ಬಹಳ
ಇದು
ಹಾಂ.
ಇಂಟ್ರೆಸ್ಟಿಂಗ್.
ಇಂಟು ಕೆಟ್ಟದ್ದನ್ನು ಮಾಡದೇ ಇದ್ರು ಸಹಿತ ನಮಗೆ ಆಗುತ್ತೆ.
ಒಳ್ಳೇದೇ ಆಗ್ತದೆ.
ಚಲೋ ಚಲೋ ಸರ್.
ಕೆಟ್ಟದ್ದನ್ನು ಮಾಡಿದ್ರು ಸಹಿತ ನಮಗೆ ಏನಾಗುತ್ತೆ?
ಮಾಡದೇ ಒಳ್ಳೇದೇ ಆಗ್ತದೆ.
ಅವಕಾಶ.
ಒಳ್ಳೆ.